ಮಕ್ಕಳು ದೊಡ್ಡವರಾಗಿ ಉದ್ಯೋಗ, ಉನ್ನತ ಹುದ್ದೆ ಗಳಿಸಿದ ಮೇಲೆ ತಮ್ಮ ತಂದೆ ತಾಯಿಯನ್ನ ಮರೆಯುವ ಇಂದಿನ ದಿನದಲ್ಲಿ ತಾಯಿಯ ಹೆಸರಿನಲ್ಲೇ ಉದ್ಯಮ ಸ್ಥಾಪಿಸಿ ಯಶಸ್ವಿ ಕಾಣುವ ಮೂಲಕ ತಂದೆ ತಾಯಿಯ ಆಶೀರ್ವಾದ ನಮ್ಮ ಬದುಕಿಗೆ ಶ್ರೀರಕ್ಷೆ ಎಂಬುದನ್ನು ತೋರಿಸಿಕೊಟ್ಟ ರಾಘವೇಂದ್ರ ನಾಯಕ್ ದೇವರಬಾವಿ ಸಮಾಜಕ್ಕೆ ಮಾದರಿ ಎಂದು ರಾಜ್ಯ ಸಿಐಡಿ ವಿಭಾಗದ ವಿಶೇಷ ಪೊಲೀಸ್ ಮಹಾನಿರ್ದೇಶಕ ಪಿಎಸ್ ಸಂಧು ಹೇಳಿದರು. ಶನಿವಾರ ಸಂಜೆ ಗೋಕರ್ಣ ಮೇಲಿನಕೇರಿಯಲ್ಲಿ ಗೋದಾವರಿ ಗ್ರೂಪ್ನ ತ್ರೀ ಸ್ಟಾರ್ ವಸತಿ ಗೃಹವನ್ನು ಉದ್ಘಾಟಿಸಿ ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಚಿಕ್ಕ ವಯಸ್ಸಿನಲ್ಲಿ ಪರಿಶ್ರಮದಿಂದ ಮೇಲೆ ಬಂದು ದೊಡ್ಡ ಉದ್ಯಮ, ಉದ್ಯೋಗ ಯಾವುದೇ ಪಡೆದರೂ ಇದು ಹಿರಿಯರ ಆಶೀರ್ವಾದ ಎನ್ನುವುದು ಮರೆಯಬಾರದು ಎಂದರು. ಕರ್ನಾಟಕದ ಜನರು ಶಾಂತಿಪ್ರಿಯರು ಮತ್ತು ಸಹಬಾಳ್ವೆಯ ಗುಣದವರು. ಇದೇ ಕಾರಣಕ್ಕೆ ಹೊರರಾಜ್ಯದಿಂದ ಬಂದ ಐಎಎಸ್, ಐಪಿಎಸ್ ಅಧಿಕಾರಿಗಳು ಇಲ್ಲೇ ಸೇವೆ ಸಲ್ಲಿಸಲು ಬಯಸುವ ಜೊತೆ ನಿವೃತ್ತಿಯ ನಂತರವೂ ಇಲ್ಲಿ ಮನೆ ಕಟ್ಟಿ ವಾಸವಿರ್ತಾರೆ. ಬೆಂಗಳೂರಿನಲ್ಲಿ ಆಂಧ್ರ, ತಮಿಳುನಾಡು ಸೇರಿದಂತೆ ಹೊರ ರಾಜ್ಯದವರೇ ಹೆಚ್ಚು ನೆಲೆಸಿದ್ದಾರೆ. ಇದು ಕನ್ನಡ ಜನತೆಯ ಆತ್ಮೀಯ ಒಡನಾಟವನ್ನ ಬಿಂಬಿಸುತ್ತದೆ ಎಂದರು. ಪ್ರವಾಸೋದ್ಯಮದ ಬಗ್ಗೆ ಪ್ರಸ್ತಾಪಿಸಿ ಮಾತನಾಡಿದ ಪಿಎಸ್ಐ ಅಧಿಕಾರಿ ಸಂಧು, ಧಾರ್ಮಿಕ ಕ್ಷೇತ್ರ ಮಾದಕ ವಸ್ತುಗಳ ಮುಕ್ತವಾಗಿರಬೇಕು. ಗೋವಾ ರಾಜ್ಯಕ್ಕೆ ಹೊಂದಿಕೊಂಡಿರುವ ಕಾರವಾರ ಅಲ್ಲಿಂದ ಇಲ್ಲಿಗೆ ಆ ರಾಜ್ಯ ಮಾದಕ ಪದಾರ್ಥಗಳ ನಂಟು ಬರದಿರಲಿ ಎಂದು ಆಶಿಸಿ ಸುಕ್ಷೇತ್ರವಾಗಿರಲಿ ಎಂದರು.
ಸರ್, ನಮ್ಮ ಎಲ್ಲ ದೇಶದಿಂದ, ಬೇರೆ ಬೇರೆ ಪ್ರಾಂತದಿಂದ ನಮ್ಮ I A S, I P S, I F S, forest ಜನ ಇಲ್ಲಿ ಬರ್ತಾ ಇದೆ ಕೆಲಸ ಮಾಡ್ಲಿಕ್ಕೆ. ರಿಟೈರ್ಮೆಂಟ್ ಆದ್ಮೇಲೆ ಇಲ್ಲಿಂದ ಯಾರು ಹೋಗಲ್ಲ. ಬಿಹಾರಿ ಇಲ್ಲಿ ವಾಸ ಮಾಡ್ತಾ ಇದೆ, ತಮಿಳಿಯನ್ ಇಲ್ಲಿ ವಾಸ ಮಾಡ್ತಾ ಇದೆ, ರಾಜಸ್ಥಾನಿ ಇಲ್ಲಿ ವಾ- ವಾಸ ಮಾಡ್ತಾ ಇದೆ, ಪಂಜಾಬಿ ಇಲ್ಲಿ ವಾಸ ಮಾಡ್ತಾ ಇದೆ. Because it is such a peaceful state, the people are so good. ತಾವು ಬ್ಯಾಂಗ್ಳೂರ್ ನೋಡಿ, ಕನ್ನಡಿಗ ಕಡಿಮೆ ಇದೆ, ಔಟ್ಸೈಡ್ ಸ್ಟೇಟ್ ಜನ ಜಾಸ್ತಿ ಇದೆ. ಮ್ಯಾಕ್ಸಿಮಮ್ ಆಂಧ್ರ, ತೆಲಂಗಾಣ, ಆಮೇಲೆ ಬೇರೆ ಬೇರೆ ಸ್ಟೇಟ್ಸ್ ಜನ ಇದೆ. That is because the Kannadiga is a very welcoming community. ಇದು ಬಹಳ ಇದು ರಿಲಿಜಿಯಸ್ ಸಿಗ್ನಿಫಿಕೆನ್ಸ್ ಇದೆ ಜಾಗ ಇದೆ. ದಯವಿಟ್ಟು I pray to God that Gokarna remains crime free and drug free. ನಮ್ಗೆ ನಾರ್ತ್ ಗೋವಾ ತರ ಡ್ರಗ್ಸ್ ಬೇಕಾಗಿಲ್ಲ. ತಾವು ನಾರ್ತ್ ಗೋವಾ ಬಗ್ಗೆ ತಮ್ಗೆ ಎಲ್ಲರಿಗೂ ಮಾಹಿತಿ ಇರ್ಬೋದು. ಅದು foreign nationals are involved in drug trade.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ನನ್ನ ಕ್ಷೇತ್ರದಲ್ಲಿ ಸುಸಜ್ಜಿತ ಹೋಟೆಲ್ ನಿರ್ಮಾಣವಾಗಿರುವುದು ಹೆಮ್ಮೆ. ಸುಂದರ ಸಕಲ ವ್ಯವಸ್ಥೆ ಇರುವ ವಸತಿಗೃಹ ನಿರ್ಮಿಸಿದ ರಾಘವೇಂದ್ರ ನಾಯ್ಕರನ್ನ ಅಭಿನಂದಿಸಿದರು. ತಂದೆ ತಾಯಿ ಗಳಿಸಿದ ಪುಣ್ಯ ಮಕ್ಕಳಿಗೆ ಎಂಬಂತೆ ಇವರ ಆಶೀರ್ವಾದದಲ್ಲಿ ಯಶಸ್ವಿ ಉದ್ಯಮಿಯಾಗಿದ್ದು ಇನ್ನೂ ಹೆಚ್ಚಿನ ಸಾಧನೆ ಮಾಡಲಿ ಎಂದು ಆಶಿಸಿದರು.
ಯಶಸ್ವಿ ಆಗ್ಬೇಕಾದ್ರೆ ಅವ್ರ ಹಿಂದೆ ಒಬ್ಬ ಯಶಸ್ವಿ ಮಹಿಳೆ ಇರ್ತಾಳೆ. ಅದು ಅವರ ಧರ್ಮಪತ್ನಿ ಸಂಪೂರ್ಣವಾದಂತ ಸಹಕಾರವನ್ನ ನೀಡಿದ್ದಾರೆ ಅನ್ನುವಂಥದ್ದನ್ನು ಸಹ ಈ ಒಂದು ಸಂದರ್ಭದಲ್ಲಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಡೈನಾಮಿಕ್ ಪರ್ಸನ್ ಅವರು. ಯಾಕೆಂದ್ರೆ ಇಲ್ಲಿ ಇಂಥ ಒಂದು ಹೋಟೆಲ್ ನಿರ್ಮಾಣ ಮಾಡಿ ಧೈರ್ಯ ತಗೊಂಡಿದಾರಲ್ಲ ಅವರು, ಧೈರ್ಯವನ್ನ, ಅದು ಬಹಳ ಮುಖ್ಯ.
ಕೇವಲ ಹದಿನೆಂಟು ತಿಂಗಳಲ್ಲಿ ಈ ಒಂದು ಹೋಟೆಲ್ ನಿರ್ಮಾಣ ಮಾಡಿದ್ದಾರೆ ಅನ್ನುವಂಥ ರಾಘವೇಂದ್ರ ನಾಯಕ್ರವರು ಯಾವುದರಲ್ಲೇ ಕೆಲಸ ಮಾಡಬೇಕು ಅಂತ ಹೇಳಿ ಮುಂದೆ ಹೋದಂತ ಸಂದರ್ಭದಲ್ಲಿ ಪ್ರತಿ ಒಂದರಲ್ಲೂ ಅವರು ತನ್ನ ಜೀವನದಲ್ಲಿ ಯಶಸ್ಸನ್ನ ಕಂಡಂತ ಒಬ್ಬ ವ್ಯಕ್ತಿ ಅವರು. ಏನೇ ಇರ್ಲಿ, ಬಹಳ ಒಳ್ಳೆಯ ಹೋಟೆಲ್ ಅನ್ನ ನಿರ್ಮಾಣ ನೀವು ಮಾಡಿದ್ರಿ, ಬಹಳ ಧೈರ್ಯ ಇದೆ ನಿಮ್ಗೆ. ನಮ್ಮ I P S ಅಧಿಕಾರಿಗಳು ಹೇಳಿದಾಗೆ ನಿಮ್ಮ ತಾಯಿಯ ಹೆಸರನ್ನು ಇಟ್ಕೊಂಡಿದ್ರಿ. ತಂದೆ ತಾಯಿ ಪುಣ್ಯ ಬಹಳ ಮುಖ್ಯ ನಮ್ಗೆಲ್ಲರಿಗೂ. ತಂದೆ ತಾಯಿಯವರು ಮಾಡಿದಂತ ಪುಣ್ಯದಿಂದ ನಾವೆಲ್ಲ ಇವತ್ತೇ ಒಳ್ಳೆಯದನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದಕ್ಕೆ ಸಾಕ್ಷಿಯಾಗಿ ರಾಘು ಕುಟುಂಬದವರು ಅನ್ನುವಂತ ಮಾತನ್ನು ಹೇಳಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರಾವಳಿ ಮುಂಜಾವು ಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗುತ್ತಿ ಮಾತನಾಡಿ, ಯಾವುದೇ ವ್ಯವಸ್ಥೆಗಳ ಕೊರತೆ ಮಾಡದೆ ಸಕಲವನ್ನೂ ಒದಗಿಸಿದ ಸೌಂದರ್ಯದ ತಾಣದಂತಿರುವ ವಸತಿಗೃಹ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತ್ಯುತ್ತಮ ಹೋಟೆಲ್ ಇದಾಗಿದೆ. ಒಂದು ಸಂಸ್ಥೆ ಹುಟ್ಟುಹಾಕಿ ಅದರಿಂದ ಉತ್ತಮ ಸೇವೆ ನೀಡುವ ಉದ್ದೇಶ ಹೊಂದಿದೆ. ಈ ಗುರಿಯನ್ನ ತಲುಪಿದ ಸಾಧಕ ರಾಘವೇಂದ್ರ ನಾಯಕರನ್ನ ಅಭಿನಂದಿಸಿ ಅವರ ಸಾಧನೆಯ ಹಿಂದಿನ ಶ್ರಮ, ಅವರು ಪಡೆಯುವ ಸಲಹೆ ಸೂಚನೆಯನ್ನ ವಿವರಿಸಿದರು.
ತುಂಬಾ ಒಂದು ಈ ಜೀವನದಲ್ಲಿ ಸಾಧಿಸಬೇಕನ್ನುವ ಒಂದು ವ್ಯಕ್ತಿತ್ವ ಏನೋ ಏನಾದ್ರೂ ಇದ್ರೆ ಈ ಮನುಷ್ಯನನ್ನ ನೋಡ್ಬೇಕು. ಸಾಧಿಸದೆ ಇದ್ದವರಿಗೆ ನಾನು ಹೇಳ್ತಾ ಇರೋದು. ಅಂತಹ ಒಂದು ಒಳ್ಳೆಯ ಒಂದು ಕ್ರಿಯಾಶೀಲ ವ್ಯಕ್ತಿ. ಅದರಲ್ಲಿ ಲಾಭ ಮಾಡೋದೇನಂತ ಗೊತ್ತಿದೆ ಅವನಿಗೆ. ನೀವು ಈ ಹೋಟೆಲ್ ಬಗ್ಗೆ ನೀವು ಯಾವ ಸಂಶಯಗಳನ್ನು ತಾಳ್ಬೇಡಿ ನೀವು. ಯಾಕಂತ ಹೇಳಿದ್ರೆ ಆ ಒಂದು ಅವರಿಗೆ ಆ ಮ್ಯಾನೇಜ್ಮೆಂಟ್ ನ ಒಂದು ಅನುಭವ ಇದೆ. ಯಾವ ರೀತಿ ಇದು ಇವೆಲ್ಲ ಮಾಡೋದನ್ನು ಮಳ್ಳು ಹುಚ್ಚಿಡ್ದು ಅವನು ಇಷ್ಟೆಲ್ಲ ಖರ್ಚು ಮಾಡಿಲ್ಲ, ಗೊತ್ತಿದೆ ಅವನಿಗೆ. ಅವನಿಗೆ ಈಗ ಇಲ್ಲಿ ತನಕ ಗೋಕರ್ಣ ಬೆಳೆದು ಬಂದ ರೀತಿ, ಗೋಕರ್ಣದಲ್ಲಿ ಆಗಿರುವಂತಹ ಹೋಟೆಲ್ಗಳು, ಈಗಿನ ಜನಾಂಗ ಏನಿದೆಯಲ್ಲ, ಈಗಿನ ಜನಾಂಗಕ್ಕೆ ಒಳ್ಳೆಯ ಒಂದು ಸೌಲಭ್ಯಗಳು ಬೇಕು. ನಾನು ಈ ಯಶೋ ಗೋದಾವರಿ ಹೋಟೆಲ್ ಅನ್ನು ಉಳ್ಕೊಂಡಿದ್ದೆ ಅನ್ನೋದೇನಿದೆಯಲ್ಲ, ಅದು ಒಂದು ನಮ್ಮ ಜನರೇಷನ್ಗೆ ಬಂದಿದೆ. ಅದು ನಾನು ಇಂಥ ಹೋಟೆಲ್ ಅನ್ನು ಉಳ್ಕೊಂಡಿದ್ದೆ ಅಂತ ಹೇಳ್ಕೊಳ್ಳುವಂಥದ್ದು. ಇಂಥ ಹೋಟೆಲ್ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೋಡ್ಲಿಕ್ಕೆ ಸಾಧ್ಯತೆಗಳಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದರಲ್ಲೂ ಸೌಂದರ್ಯಗಳಿವೆ, ಶ್ರೀಮಂತಿಕೆ ಇದೆ. ಇಲ್ಲಿ ಇಲ್ಲಿ ಯಾವುದಕ್ಕೂ ಕಂಜೂಸ್ ಮಾಡಿಲ್ಲ. ಇಲ್ಲಿ ಮಾಡ್ಬೇಕಾಗಿರುವಂಥದ್ದು ಏನಿದೆಯಲ್ಲ ಅದನ್ನು ಬಹಳ ಸುಂದರವಾಗಿ, ಬಹಳ ಒಂದು ರೀತಿಯ ಒಬ್ಬ ಕಲಾವಿದನ ದೃಷ್ಟಿಯಿಂದ ಈ ಒಂದು ಹೋಟೆಲ್ಗಳನ್ನ ಮಾಡ್ಕೊಂಡಿದ್ದಾನೆ. ನಾನು ಅವನನ್ನು ಗಮನಿಸ್ತಾ ಇರ್ತೇನೆ. ನಾನು ಯಾವಾಗ್ಲೂ ನನ್ನ ಆಫೀಸಿಗೆ ಬರ್ತಾರೆ, ನನ್ನ ರೂಮನ್ನು ಹೊರಗೆ ಬಂದ ಅಣ್ಣ ಬರ್ಬೋದೇ ಕೇಳ್ತಾರೆ, ಬರ್ತಾರೆ. ಬಾ ರಾಘು, ನನ್ಗೆ ಯಾಕಂತ ಹೇಳಿದ್ರೆ ಅವನನ್ನ ಈ ನನ್ನ ಒಳಗೆ ಕರೆಯುವ ಒಂದು ಖುಷಿ ಏನಿದೆಯಲ್ಲ, ಯಾಕಂದ್ರೆ ಆ ಖುಷಿ ಹಿಂದೆ ಈ ಹುಡುಗ ಬಹಳ ಪರಿಶ್ರಮದ ಜೀವಿ ಅನ್ನೋದೊಬ್ಬ ಗೌರವ ಇದೆ ನನಗೆ. ನಮ್ಮವರು ಸಹ ಅವನಿಗೆ ನಿಮ್ಮ ಕೆಲವೊಂದು ಸಂದರ್ಭಗಳಲ್ಲಿ ಇಲ್ಲಿ ಯಾಕಂತ ಹೇಳಿದ್ರೆ ಅವ್ರು ಬಾಡಿಗೆ ಕೊಟ್ಟಿರ್ತಾರೆ, ಪ್ರಶ್ನೆ ಬೇರೆ. ಆದ್ರೆ ನಮ್ಮ ಮೋಹನ್ ಶೆಟ್ಟಿ ಇವರೇನಿದ್ದಾರಲ್ಲ, ಮುರಳಿ ಶೆಟ್ಟಿ ಏನಿದಾರಲ್ಲ, ಅವರನ್ನ ನಾವು ಸಪೋರ್ಟ್ ಮಾಡ್ಬೇಕು. ಅವರು ಸಪೋರ್ಟ್ ಮಾಡಿದವಾಗ ನಮ್ಮ ಇವನಿಗೆ ಮತ್ತೊಂದು ಹೋಟೆಲ್ ಮಾಡುವಂತದ್ದು ಒಂದು ಕಲ್ಪನೆಗಳು ಮೂಡುತ್ತೆ. ಇವನು ಇಲ್ಲೇ ನಿಲ್ಲುವುದಿಲ್ಲ ಅವನು, ನೀವು ನೋಡ್ತಾನೆ ಇರಿ, ಮತ್ತೊಂದು ಎರಡು ಮೂರು ವರ್ಷದಲ್ಲಿ ಮತ್ತೊಂದು ಏನಾದರೂ ಪ್ಲಾನ್ಗಳನ್ನು ಮಾಡ್ತಾನೆ ಹೋಗ್ತಾನೆ ಅವನು.
ಗೋದಾವರಿ ಗ್ರೂಪ್ನ ವ್ಯವಸ್ಥಾಪಕ ನಿರ್ದೇಶಕ ರಾಘವೇಂದ್ರ ನಾಯಕ್ ಮಾತನಾಡಿ, ನಾನು ತಾಯಿ ಹೆಸರಿನಲ್ಲಿ ಹೋಟೆಲ್ ಮಾಡಬೇಕೆಂಬ ಪಣ ತೊಟ್ಟಿದ್ದೆ. ಅದರಂತೆ ಇಂದು ಈ ಗುರಿ ತಲುಪಿದ್ದು ಕೇವಲ ಹದಿನೆಂಟು ತಿಂಗಳಲ್ಲಿ ಕಟ್ಟಡ ಪೂರ್ಣಗೊಂಡಿದ್ದು, ಇದಕ್ಕೆ ಸಹಕರಿಸಿದ ಎಲ್ಲರನ್ನ ಸ್ಮರಿಸಿ ಕೃತಜ್ಞತೆ ಸಲ್ಲಿಸಿದ್ರು. ಹಣ ಗಳಿಸೋದು ಮುಖ್ಯವಲ್ಲ, ಗ್ರಾಹಕರಿಗೆ ಉತ್ತಮ ಸೇವೆ ನೀಡೋದು ನನ್ನ ಉದ್ದೇಶ ಎಂದ ಅವರು, ತಾಯಿಯ ಹೆಸರಿನಲ್ಲಿ ನಿರಂತರ ಸೇವೆ ದೊರೆಯುತ್ತದೆ ಎಂದರು.
ಆದ್ರೆ ಈ ಹೋಟೆಲ್ ನನ್ನ ತಾಯಿ ಹೆಸರಿಗೆ ಕಟ್ಟಿದ್ದೇನೆ, ಅದನ್ನ ಸರಿಯಾಗಿ ಮಾಡಿ ಅಂತ ಅವರಿಗೆ ಹತ್ರ ಒಂದು ರಿಕ್ವೆಸ್ಟ್ ಮಾಡಿದ್ದೇನೆ. ಇದೇ ರೀತಿ ಮತ್ತೆ ನಾನು ಹೆಚ್ಚಿಗೆ ಹೇಳೋದಿಲ್ಲ. ಇದರ ಹಿಂದೆ ನನ್ನ ಸಹೋದ್ಯೋಗಿಗಳು, ನನ್ನ ಕುಟುಂಬದವರು ಎಲ್ಲರೂ ಇದ್ದಾರೆ. ಅದೇ ರೀತಿ ನನ್ನ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತ ನನ್ನ ಪತ್ನಿಯು ಕೂಡ ನೂತನ ನಾಯಕ್ ಅವರು ಕೂಡ ಈ ಸಂದರ್ಭದಲ್ಲಿ ಇದ್ದಾರೆ ಅಂತ ಹೇಳ್ತಾ ಗಜಾನಂದ್ ಗೋಕರ್ಣ ಅವರನ್ನ ಸ್ಮರಿಸ್ತೇನೆ. ಅವರು ಇವತ್ತು ದಿವಂಗತರಾಗಿದ್ದಾರೆ, ನಮ್ಮಲ್ಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರ ಹತ್ರ ಈ ಜಾಗವನ್ನು ನಾನು ಖರೀದಿ ಮಾಡಿದ್ದೆ. ಯಾಕೆ ಸ್ಮರಿಸ್ತೇನೆ ಅಂದ್ರೆ, ಈ ಜಾಗವನ್ನು ಆ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ರೇಟ್ ಕೊಟ್ಟು ಕರಿ- ದರ ಕೊಟ್ಟು ಖರೀದಿಸಿದ್ದೆ. ಯಾಕಂದ್ರೆ ನನ್ನ ತಾಯಿ ಹೆಸರಲ್ಲಿ ನನಗೆ ಒಂದು ಹೋಟೆಲ್ ಕಟ್ಟಲೇಬೇಕನ್ನೋ ಒಂದು ಛಲ ಇತ್ತು. ಅದು ಯಾಕಂದ್ರೆ ನನ್ನ ಅಣ್ಣಗೆ ಅಥವಾ ನನ್ನ ಕುಟುಂಬದವರಿಗೆ ಎಲ್ಲ ಗೊತ್ತಿರ್ಬೋದು, ನಮ್ಮದೊಂದು ಹೋಟೆಲ್ ಇತ್ತು ಇಲ್ಲಿ ಗೋಕರ್ಣದಲ್ಲಿ. ನಮ್ ಅದು ನಮ್ಮ ಶಿವನಣ್ಣ ಮತ್ತೆಲ್ಲ ಹೇಳ್ತಿದ್ರು, ನಮ್ಮ ಹೋಟೆಲ್ ಅನ್ನ ನಮ್ಮ ತಾಯಿನೇ ನಮ್ಮ ತಂದೆಗೆ ಕೊಡಿಸೋದಾಗಿತ್ತು ಅಂತ.
ಗೋದಾವರಿ ಗ್ರೂಪ್ನ ವ್ಯವಸ್ಥಾಪಕ ನಿರ್ದೇಶಕ ನೂತನ ನಾಯಕ್ ಮಾತನಾಡಿ, ತಮ್ಮ ಪತಿಯಾದ ರಾಘವೇಂದ್ರ ನಾಯಕ್ ಆಳಾಗಿ ದುಡಿದು ಅರಸನಾಗಿ ಉಣ್ಣು ಎಂಬಂತೆ ಪ್ರತಿ ಹೆಜ್ಜೆಯಲ್ಲೂ ಪರಿಶ್ರಮ ಪಟ್ಟಿದ್ದಾರೆ. ಅವರ ಜೊತೆಯಾಗಿ ನಾನಿದ್ದು ಶ್ರಮ ಅವರದೇ ಎಂದರು. ಈ ಉದ್ಯಮದ ಯಶಸ್ವಿಗೆ ಕಾರಣರಾದ ಎಲ್ಲರನ್ನ ಅಭಿನಂದಿಸಿದರು. ರಾಜ್ಯ ಸಹಕಾರಿ ಸೌಹಾರ್ದ ಸಂಘದ ವ್ಯವಸ್ಥಾಪಕ ನಿರ್ದೇಶಕ ಶರಣ್ಗೌಡ ಪಾಟೀಲ್, ನವರತ್ನ ಹೋಟೆಲ್ ಗ್ರೂಪ್ನ ಮುರಳಿ ಮೋಹನ್ ಶೆಟ್ಟಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರದೀಪ್ ನಾಯಕ್ ದೇವರಬಾವಿ ಮಾತನಾಡಿದರು. ಪತ್ರಕರ್ತ ಸುಭಾಷ್ ಕಾರೆಬೈಲ್ ಕಾರ್ಯಕ್ರಮ ನಿರ್ವಹಿಸಿದ್ರು. ಸಂಜೆ ರಸಮಂಜರಿ ಕಾರ್ಯಕ್ರಮ ನೆರೆದಿದ್ದ ಅಪಾರ ಸಂಖ್ಯೆಯ ಜನರನ್ನ ಮನರಂಜಿಸಿತು. ಗಣ್ಯರನ್ನ ಚಂಡೆವಾದನದ ಯಕ್ಷಗಾನ ವೇಷಧಾರಿಗಳಿಂದ ಸ್ವಾಗತಿಸಿದ ಬಗೆ ಬಹು ವಿಶಿಷ್ಟವಾಗಿತ್ತು. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.